ನೀವು ಅರ್ಧ ಗಂಟೆ ಇಲ್ಲಿ ತೋಟಕ್ಕೆ ಬಂದಾರ? ಆಯ್ತು ಚಂದಣ್ಣ, ಪಪ್ಪಾಯಿ ಸಸಿ ಹೇಳಿದಲ್ಲ, ಇಲ್ಲಿದ ಬರ್ರಿ ತೋರ್ಸ. ಇದು ಬರುತ್ತೆ ಸರ್, ಈಗ ಎರಡು ಮೂರು ಇಂಚು ಬರುತ್ತಲ್ಲ, ಮತ್ತೆ ಕಟ್ ಮಾಡ್ತೀವಿ,
ಹ್ಞೂ ಓಕೆ. ಹ್ಞೂ, ಕಟ್ ಮಾಡಿ ಇಲ್ಲೇ ಮಲ್ಚಿಂಗ್ ಮಾಡಿಬಿಡೋದು.
ಮಲ್ಚಿಂಗ್ ಮಾಡೋದು.
ಹ್ಞೂ
ಇದರಲ್ಲಿ ಏನಾದರೂ ಬೆಳೆ ಮಾಡ್ಬೇಕಂದ್ರೆ ಆ ಥರ ಬೋದ್ ಮಾಡ್ಕೊಂತೀವಿ.
ಹಾಂ
ಬೋದಿನ ಮೇಲೆ ಅದಷ್ಟೇ ಮ್ಯಾನ್ಯಲ್ ತೆಗಿತೀವಿ, ನಡ್ಕಲ್ದೆಲ್ಲ ಕಟ್ ಮಾಡೋದು.
ಓಕೆ. ಹ್ಞೂ,
ಗರಿ ಬಗ್ಗಿದೆಯಲ್ಲ ಅದು ಕಡ್ದಿದ್ದದು.
ಹೌದು ಹೌದು.
ಅದು ಪ್ರತ್ಯಕ್ಷ ಬಿದ್ದಿತ್ತಂದ್ರೆ ಒಂದು ಸೂಜಿ ಮಲ್ಲಿಗೆ, ಎರಡು ಕನಕಾಂಬರ, ಆ ಕಡೆ ಮಗ್ಳು ಮೆಣಸಿನ ಗಿಡ ಇದೆ.
ಹಾಂ ಹ್ಞೂ ಹೌದು.
ಒಟ್ಟಲ್ಲಿ ಗ್ಯಾಪ್ ಬಿಡಬಾರ್ದು. ಅಲ್ಲಿ ಎರಡು ಗಿಡದ ನಡುವೆ ಮಾಗನಿ ಹಾಕಿದ್ದೀವಿ, ಮಾಗನಿ ಎಲೆ ಬಳ್ಳಿ ಹಬ್ಸಿದ್ದೀವಿ.
ಹೌದು, ಗ್ಯಾಪಲ್ಲಿ ಒಂದು ಏನಾದರೂ. ಹ್ಞೂ ಹೌದು.
ಯಾವುದಾದ್ರೂ ಅಲ್ಟರ್ನೇಟಿವ್ ಬರಲೇಬೇಕಲ್ಲಿ. ಒಂದೇ ಬೆಳೆ ಆದರೆ ಲಾಭದಾಯಕ ಅಲ್ಲ.
ಈಗ ಈಗ ಅಲ್ಲಪ್ಪ, ಇಲ್ಲಿಂದಲ್ಲ ಹದಿಮೂರು ಗುಂಟೆ,
ಹಾಂ, ಇಲ್ಲಿಂದ ಅಲ್ಲಿ ನಾವು ಬೈಕ್ ನಿಲ್ಸಿದ್ವಲ್ಲ
ಇಲ್ಲಿಂದ ಹದಿಮೂರು ಗುಂಟೆ. ಈ ಅದು ಈಗ ಇದು ಗಿಡ ಹಾಕಿ ಎಷ್ಟು ದಿನ ಆಯ್ತು ರೀ?
ಸರ್, ಈಗ ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷ.
ಹೌದು
ನಾಲ್ಕು ವರ್ಷ ಅಂದ್ರೆ ಇದು ಯಾವ ವೆರೈಟಿ ಅಂತಾರೆ ಇದಕ್ಕೆ?
ಸರ್, ಇದು ಚೌಗಾಟ್ ಆರೆಂಜ್ ಅಂತೇಳಿ ನಾನು ಕೇರಳದಿಂದ ತಂದಿದ್ದು.
ಚೌಗಾಟ್ ಆರೆಂಜ್, ಕೇರಳ ಸರ್.
ಆರುನೂರ ಐವತ್ತು ರೂಪಾಯಿಂದ ಒಂಬೈನೂರು ರೂಪಾಯಿವರೆಗೆ ಇದೆ ಗಿಡ.
ಹ್ಞೂ,
ಇದು ಓನ್ಲಿ ಟೆಂಡರ್ ಕೋಕೋನಟ್, ಬರೀ ಎಳ್ನೀರು ಪರ್ಪಸಿಗೆ ಮಾತ್ರ
ಎಳ್ನೀರು ಅಕಸ್ಮಾತ್ ಈಗ ನಮ್ಗೆ ಎಳ್ನೀರು ಹೋಗಿಲ್ಲ, ಒಂದು ಆರು ತಿಂಗಳ ತನಕ ಹಂಗೆ ಬಿಟ್ಟಿವಿ ಅಂದ್ರೆ ಗಿಡದಾಗ
ಸರ್. ದೇವ್ರಿಗೆ ಕೊಬ್ಬರಿ ಹೊಡೆ ದೇವರಿಗೆ ಹೊಡಿಯೋಕೆ ಬರುತ್ತಲ್ಲ ಕಾಯಿ, ಆ ಥರ ಹೊಡಿಬೋದು.
ಅಲ್ಲ ಬಲಿಯಾಗಲ್ಲ.
ಬಲಿಯುತ್ತೆ, ಕೊಬ್ಬರಿ ಬರಲ್ಲ.
ಹ್ಞೂ, ಕೊಬ್ಬರಿ ಬರೋಗಲ್ಲ, ಬಲಿತೈತಿ.
ಹಾಂ, ಬಲಿಯುತ್ತೆ, ನೀರಿರುತ್ತೆ, ಮಾರ್ಕೆಟ್ ಆಗುತ್ತೆ.
ಅಂದ್ರೆ ಎಳ್ ನೀರು ಇರ್ತಾವ ಅದ್ರಾಗ, ಒಂದು ಮಾರ್ಕೆಟ್ ಅಂತ ಆಗ್ತಾ ಇರ್ತದೆ.
ಇದು ಎಳ್ನೀರು ಹೋಗಲಿಲ್ಲ ಅಂದ್ರೆ ನಾವು ಕೊಬ್ಬರಿ ಮಾರಾಟ ಮಾಡ್ಕೋಬೋದು ಸರ್.
ಈಗ ಇದು ಹೊಲ ಎಷ್ಟು ಇರೋದು?
ಇದು ಮುಕ್ಕಾಲು ಎಕರೆ ಬರುತ್ತೆ.
ಇದು ಮುಕ್ಕಾಲು ಎಕರೆ ಈ ಹೊಲ ಇರೋದು.
ಹಾಂ, ಮುಕ್ಕಾಲು ಎಕರೆ, ಹೌದು ಸರ್.
ಇದ್ರಾಗ ಎಷ್ಟು ಗಿಡ ಹಾಕಿರಿ?
ಇದರಲ್ಲಿ ಎಪ್ಪತ್ತಾರು ಗಿಡ ಇದೆ.
ಯಾವ?
ಅದೇ ತೆಂಗು ಎಪ್ಪತ್ತಾರು ಇದೆ, ಒಂದು ನಲವತ್ತೈದು ಲಿಂಬು ಇದೆ, ಒಂದು ಎರಡು ಸಾವಿರ ಬದನೆ ಇದೆ, ಒಂದು ನಾಲ್ಕು ಸಾವಿರ ಕನಕ, ಎರಡು ಸಾವಿರ ಬದನೆ, ಲಿಂಬು ನಲವತ್ತಾರು ಗಿಡ ಇದೆ.
ಹ್ಞೂ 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 ಎರಡು ಎರಡು ಸಾವಿರ ಬದನೆ. ಲಿಂಬು ಎಷ್ಟಿದೆ? ಲಿಂಬು ನಲ್ವತ್ತಾರು.
ಹೌದು, ಅವು ಬಂದಿದೆ ಸರ್.
ಅವು ಕಾಯಿ ಸ್ಟಾರ್ಟ್ ಆಗ್ಯಾವ. ಹ್ಞೂ, ಗೋಟಿ ವೆರೈಟಿ ಹಾಕಿದೆ.
ಗೂಟಿ ವೆರೈಟಿ ಹಾಕಿದ್ದೀವಿ. ಹೌದು ಸರ್, ಅದು ನೂರ ಐವತ್ತು ರೂಪಾಯಿ ಒಂದು ಸಸಿ.
ಅದು ಹೆಂಗೆ ಒಂದು ಸಸಿ? ನೂರೈವತ್ತು ರೂಪಾಯಿ ಒಂದು.
ಹ್ಞೂ ಸರ್, ಅದು ರಾಜಮಂಡ್ರಿಯಿಂದ ತರಿಸಿದ್ದು.
ಅದನ್ನ ಎಲ್ಲಿ ತರ್ತೀರಿ? ರಾಜಮಂಡ್ರಿ.
ಆಮೇಲೆ ನಾವು ಪ್ಲಾಂಟ್ ಡಿಸ್ಟ್ರಿಬ್ಯೂಟರ್ ಸರ್, ಚಿಕ್ಕಮಗಳೂರು ಮತ್ತು ಮೈಸೂರಲ್ಲಿ.
ಹ್ಞೂ ಹ್ಞೂ ಅಂದ್ರೆ ನೀವು ಅಲ್ಲಿ ಪ್ಲಾಂಟ್ ಮಾಡ್ತಾರೆ
ಹೌದು ಸರ್, ಅಲ್ಲಿಂದನೇ ಪ್ಲಾಂಟ್ ಸಸಿ ತರಿಸಿದ್ದು ನಾನು.
ಅಲ್ಲ, ಸಸಿ ತರಿಸ್ರೆ ನೀವು ಸಸಿ ಏನೋ ಮಾಡ್ತಾರೆ, ನೀವು ತಂದು ಅಲ್ಲಿ ಮಾಡ್ತಾರೆ.
ಇಲ್ಲ ಸರ್, ನಾವು ಬೇರೆ ಕಡೆಯಿಂದ ತರಿಸ್ತೀವಿ. ಹೌದೌದು
ಅಲ್ಲಿ ಏನು ಯಾವ ಥರ ಮಾಡ್ತಾರೆ ಅಲ್ಲಿ?
ಸರ್. ಇಲ್ಲ, ಅದು ಏನಂದರೆ ಅಂಗಡಿ ಇಲ್ಲ ಸರ್, ಆಫೀಸ್ ಅಂತಿದೆ.
ನಿಮ್ದು ಅಲ್ಲಿ ಅಂಗಡಿ ಏನೋ ಐತೆ? ಹ್ಞೂ
ಆಫೀಸಲ್ಲಿ ನಾವು ರೈತರ ಹತ್ರ ಆರ್ಡ್ರ್ ತೊಗೊತೀವಿ, ಎಷ್ಟು ಸಸಿ ಬೇಕು, ಯಾವ ಸಸಿ ಬೇಕು.
ಹ್ಞೂ ಹ್ಞೂ
ಆಮೇಲೆ ನಾವು ಸಸಿ ಕೊಡಬೇಕಾದ್ರೆ ಅದು ಲ್ಯಾಂಡು, ಸಾಯಿಲು ಎಲ್ಲ ಟೆಸ್ಟ್ ಮಾಡೇ ತೊಗೊತೀವಿ.
ಹ್ಞೂ ನೀವು ನೀವು ಟೆಸ್ಟ್ ಮಾಡಿ ಅವ್ರಿಗೆ ಇದು ಮಾಡೋದು ಅಂದ್ರೆ ಅದಕ್ಕೆ ಯಾವ ರೀತಿ ಆ ಹೊಲಕ್ಕೆ ಸೂಟೇಬಲ್ ಆಗ್ತವ, ಯಾವ ರೀತಿ ಆಗಲ್ಲ.
ಹೌದೌದು, ಹಾಂ, ಗೈಡ್ ಮಾಡ್ತೀವಿ, ಸೂಟೇಬಲ್ ಆಗುತ್ತೆ. ಹೌದೌದು. ಹಾಂ, ಡಿಸ್ಟೆನ್ಸ್ ಎಷ್ಟು, ಆಮೇಲೆ ಅದು ಒಂದೇ ಬೆಳೆ ಬೆಳೆಯೋದ್ರಿಂದ ಲಾಸ್ ಆಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಇಂಟರ್ ಕ್ರಾಪ್ ಯಾವ್ದು ಹಾಕಬೇಕು, ವರ್ಷಕ್ಕೆ ವರ್ಷಕ್ಕೆ ಆರು ತಿಂಗಳಿಗೊಮ್ಮೆ ಇಂಟರ್ ಕ್ರಾಪ್ ಬರಬೇಕು ನಮಗೆ.
ಹ್ಞೂ ಹ್ಞೂ ಹ್ಞೂ
ಹಚ್ಚಿದ ಒಂದು ತಿಂಗಳಿಂದ ಸ್ಟಾರ್ಟ್ ಆಗಿದ್ದು ತೆಂಗು ಮೂರು ವರ್ಷ ಬರೋವರೆಗೂ ನಮ್ಗೆ ಇನ್ಕಮ್ ಬರ್ತಾನೆ ಇರ್ಬೇಕು ಪ್ರತಿದಿನ.
ಹ್ಞೂ ಹಾಂ, ಮೂರು ಮೂರು ವರ್ಷಕ್ಕೆ ಬರ್ತೈತೆ ಇದು.
ಎರಡೂವರೆ ವರ್ಷಕ್ಕೆ ನಮ್ಮದು ಬಂದಿದೆ.
ಹ್ಞೂ, ಇದು ಎರಡೂವರೆ ವರ್ಷದ್ದು ಐತೆ. ಮೂರು ಇಲ್ಲಿ ಬುಡಕ್ಕೆ ಬರ್ತದೆ.
ಇಲ್ಲ, ಎರಡೂವರೆ ವರ್ಷಕ್ಕೆ ಇಲ್ಲಿ ಕಾಯಿ ಬರುತ್ತೆ, ಬುಡಕ್ಕೆ ಬರುತ್ತೆ.
ಹ್ಞೂ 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 ನಾಲ್ಕು ವರ್ಷ ಆಯ್ತು.
ಇದು ನಮಗೆ ನಾಲ್ಕು ವರ್ಷ ಆಯಿತು, ನಾಲ್ಕು ವರ್ಷ.
ನಾಲ್ಕು ವರ್ಷದಾಗ ಎಷ್ಟು ಸರಿ ಕಟ್ಟಿಂಗ್ ಮಾಡ್ದಂಗೆ?
ಈಗ ಆಲ್ಮೋಸ್ಟ್ ಆಲ್ ಒಂದು ಆರು ಕಟಿಂಗ್ ಆಗಿದೆ.
ಅಂದ್ರೆ ಆರು ಕಟ್ಟಿಂಗ್ ನೋಡಿ ಒಂದು ಮುನ್ನೂರು ಕಾಯಿ ಬಂದಿರ್ಬೋದ?
ಇಲ್ಲ, ಅಷ್ಟು ಬರಲ್ಲ.
ಹ್ಞೂ
ಈಗ ನಮ್ಗೆ ಗಿಡ ಎಷ್ಟು ಬಲಿತಾ ಹೋಗುತ್ತೆ ಅಷ್ಟು ಕಾಯಿ ಜಾಸ್ತಿ ಆಗುತ್ತೆ. ನೋಡ್ರಿ, ಫಸ್ಟ್ ಬ್ಯಾಚಲ್ಲಿ ನಾಲ್ಕು ಗೊಂಚಲು ಬಂದಿತ್ತಂದರೆ ನಾಲ್ಕು ಗೊಂಚಲು ಡ್ರಾಪ್ ಆಗುತ್ತೆ, ಕಾಯಿ ಕಾಯಿ ಉದುರಿ ಬಿಡುತ್ತೆ ಕಂಪ್ಲೀಟಾಗಿ.
ಸ್ವಲ್ಪ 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 ಹೌದು. ಹ್ಞೂ ಹ್ಞೂ
ಎರಡನೇ ಬ್ಯಾಚ್ ಬಿಟ್ಟಿದ್ದು ಅಲ್ಲಿ ಹತ್ತು ಹದಿನೈದು ಕಾಯಿ ಸ್ಟಾರ್ಟ್ ಆಗುತ್ತೆ ಒಂದೊಂದು ಗೊಂಚಲಲ್ಲಿ.
ಹ್ಞೂ ಹ್ಞೂ
ಈಗ ನೋಡಿ, ಇದರಲ್ಲಿ ಹತ್ತು ಹದಿನೈದು ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ
ಹಿಂಗೆ ಆರು ಗೊಂಚಲು ಏಳು ಗೊಂಚಲು ಬರುತ್ತೆ ನಮಗೆ.
ಹ್ಞೂ
ವರ್ಷ ತಿಂಗಳಿಗೊಂದು ಗೊಂಚಲು ಬರುತ್ತೆ.
ಹ್ಞೂ
ಹನ್ನೆರಡು ತಿಂಗಳಲ್ಲಿ ಹನ್ನೆರಡು ಗೊಂಚಲು ಸಿಗುತ್ತೆ.
ಹ್ಞೂ
ಅವರೇಜಾಗಿ ಇನ್ನೂರು ಇನ್ನೂರೈವತ್ತು ಕಾಯಿ ಸಿಗುತ್ತೆ.
ಇದ್ರಾಗ ಹ್ಞೂ
ಹಾಂ, ನಾವು ಮಾರ್ಕೆಟ್ ಮಾಡೋದು ಇಲ್ಲೇ ತೋಟಕ್ಕೆ ಬಂದು ನಲ್ವತ್ತು ರೂಪಾಯಿ ತೊಗೊಂಡೋಗ್ತಾರೆ.
ಅವ್ರು ಇಲ್ಲೇ ಬಂದು ಹೋಯ್ತಾರೆ.
ಹೌದು, ಅವ್ರು ಅವರೇ ಕಟಿಂಗ್ ಮಾಡ್ತಾರೆ.
ಈಗ ಒಟ್ಟು ಎಷ್ಟು ಗಿಡ ಅದಾವ ಅಂದ್ರಲ್ಲ?
ನಮಗೆ ಕಾಯಿ ಬರೋದು ಈಗ ಎಪ್ಪತ್ತು ಗಿಡ ಇದೆ, ಅರ್ಧ ಎಕರೆ ಎಲ್ಲ.
ಇದು ಅರ್ಧ ಎಕರೆ, ಮೂವತ್ತು ಎಕರೆ, ಮೂವತ್ತು ಗುಂಟೆ
ಅದು ಹದಿಮೂರು ಗುಂಟೆಯಲ್ಲಿ ಮೂವತ್ತಾರು ಗಿಡ ಇದೆ.
ಅಲ್ಲ ಅಲ್ಲ ಹಾಂ ಹಾಂ
ಇದು ಅದು ಮೂವತ್ತು ಗುಂಟೆಯಲ್ಲಿ ಮೂವತ್ತಾರು ಗಿಡ ಕಾಯಿ ಬರೋದಿದೆ.
ಇದ್ರಾಗ ಹಾಂ ಹಾಂ ಈ ಆಮೇಲೆ ಬದನೆಕಾಯಿ ಒಂದು ಹಾಕಿ, ಅದು ಎಷ್ಟು ವರ್ಷದ್ದು ಐತಿ?
ಇದರಲ್ಲಿ ಒಟ್ಟು ಒಂದು ಎಪ್ಪತ್ತು ಗಿಡ ಇದೆ. ಬದನೆ ಗಿಡ ಎರಡು ಸಾವಿರ ಆಯ್ತು. ಅದು ನಮಗೆ ಒಂದು ವರ್ಷ ಆಯಿತು.
ಒಂದು ವರ್ಷ.
ಅಂದರೆ ಯಾವುದೂ ಕೆಮಿಕಲ್ಸ್ ಯೂಸ್ ಮಾಡಲ್ಲ, ಎಷ್ಟಾದರೂ ಬಂದಷ್ಟು ಬರಲಿ.
ಹೌದೌದು, ಆರ್ಗ್ಯಾನಿಕ್ ಅಷ್ಟೇ ಅಲ್ಲ. ಈ ಬದನೆ ಗಿಡ, ತೆಂಗಿನ ಗಿಡ, ಲಿಂಬು ಗಿಡ, ಕನಕಾಂಬರಿ, ದುಂಡು ಮಲ್ಲಿಗೆ, ಮೈಸೂರು ಮಲ್ಲಿಗೆ, ಸೂಜಿ ಮಲ್ಲಿಗೆ,
ಕನಕಾಂಬರ, ದುಂಡು ಮಲ್ಲಿಗೆ, ಆಮೇಲೆ ಮೈಸೂರು ಮಲ್ಲಿಗೆ, ಸೂಜಿ ಮಲ್ಲಿಗೆ, ಆಮೇಲೆ ಇದು ಚೆಂಡು, ಹಾಂ, ಆಮೇಲೆ ಗಾಂಧಾರ ಮೆಣಸಿನ್ಕಾಯಿ, ಎಲೆ ಬಳ್ಳಿ, ಆಮೇಲೆ ಮಹಾಗನಿ, ಈ ಥರ ಎಲ್ಲ ಇಂಟರ್ ಕ್ರಾಪಲ್ಲಿ ಮಾಡ್ಕೊತೀವಿ.
ಚೆಂಡು ಹೂವು, ಗಾಂಧಾರ ಮೆಣಸಿನ್ಕಾಯಿ, ಎಲೆಬಳ್ಳಿ, ಮಾಗನಿ, ಇದ್ರಾಗ ಒಳಗೆ.
ಹೌದೌದು.
ಹ್ಞೂ
ಒಂದು ಎಕರೆಯಲ್ಲಿ ಕಡಿಮೆ ಅಂದರೆ ಎಂಟು ಲಕ್ಷ ತೆಗಿಬೇಕಂತ ಕಾನ್ಸೆಪ್ಟಲ್ಲಿ ಕಾನ್ಸೆಪ್ಟ್ ಹೌದು.
ನಿಮ್ಮ ನಿಮ್ಮ ಪ್ಲ್ಯಾನ್ ಈಗ ಎಷ್ಟು ತೆಗಿಯಕತ್ತಿ?
ಈಗ ನಮ್ದು ಹದಿಮೂರು ಗುಂಟೆಲಿ ಎರಡು ಲಕ್ಷ ನಲ್ವತ್ತು ಸಾವಿರ ತಂದು ತೆಗೆದಿದ್ದೀನಿ.
ಹದಿಮೂರು ಗುಂಟೆ ಸಪ್ರೇಟ್ ಇರೋದು
ಸಪ್ರೇಟ್ ಇರೋದ್ರಲ್ಲಿ ಎರಡು ಲಕ್ಷ ನಲ್ವತ್ತು ಸಾವಿರ ಬಂದಿದೆ.
ಬಂದಿದೆ ಒಟ್ಟು.
ಹಾಂ, ಒಂದು ಎಕರೆಯಲ್ಲಿ ಅಂತೂ ಆಲ್ಮೋಸ್ಟ್ ಆಲ್ ಹಾಂ ಇಂಟರ್ ಕ್ರಾಪಲ್ಲಿ ಎಲ್ಲ ಎಲ್ಲ ಸೇರಿ.
ಅಂದ್ರೆ ತೆಂಗಿನ ಬಂತು, ಉಳ್ಕೆದ್ದೆಲ್ಲ ಬಂತು. ಹ್ಞೂ ಆಮೇಲೆ ಇದು ಗಿಡ ನಾವು ಕೆಲವೊಂದ್ಸಲ ನೋಡಿದ್ವಿ. ಈಗ ಆ ಗಿಡ ಐತಲ್ಲ, ಇಲ್ಲಿ ಇಲ್ಲಿ ಐತಲ್ಲ, ಈಗ ಈ ಗಿಡದ ಬಡ್ಡೆನೇ ಬೇರೆ ಇದೆ, ಆ ಗಿಡದ ಬಡ್ಡೆನೇ ಬೇರೆ ಇದಲ್ಲ.
ಹೌದು, ಓಕೆ, ಹೌದು. ಸೀಡ್ಲಿಂಗ್ಸಲ್ಲಿ ವ್ಯತ್ಯಾಸ ಇರುತ್ತೆ ಸರ್. ಅದು ನಾವು ಕಾಯಿ ಸಸಿ ಮಾಡಬೇಕಾದ್ರೆ ಸೆಲೆಕ್ಟೆಡ್ ಪ್ಲಾಂಟ್ಸ್ ತಗೋಬೇಕಾಗುತ್ತೆ ನಾವು ಸೀಡ್.
ಹ್ಞೂ ಹ್ಞೂ ಹ್ಞೂ
ಅವನು ಸಸಿ ಕೊಡೋರು ಸೆಲೆಕ್ಟೆಡ್ ಎಲ್ಲ ತೆಗಿಯಲ್ಲ, ಎಲ್ಲದೂ ಪ್ಲಾಂಟಿಂಗ್ ಮಾಡ್ತಾನೆ, ಅದ್ರ ಮೇಲೆ ಡಿಪೆಂಡ್.
ಹ್ಞೂ ಅದ್ರ ಮ್ಯಾಗ ಇರ್ತದೆ. ಈಗ ನಾವು ಹೊಸ್ದಾಗಿ ತಗೊಳಕತ್ತೀವಿ, ನಮ್ಗೆ ಗೊತ್ತಿರಲ್ಲ ಅದು.
ನಾವು ಸೆಲೆಕ್ಟೆಡ್ ಅಂದರೆ ನಮ್ಮ ತೋಟ ಪರಿಚಯ ಇದ್ದವ್ರ ಹತ್ರ ಹೋಗ್ಬೇಕಾಗುತ್ತೆ.
ಹ್ಞೂ
ಅದರಲ್ಲಿ ನಮಗೆ ನಲವತ್ತು ವರ್ಷದ ಗಿಡ ಆಗಿರ್ಬೋದು ಆಗಿರಬೇಕು, ಮರಕ್ಕೆ ನಲವತ್ತು ವರ್ಷ ಆಯಸ್ಸಾಗಿರಬೇಕು.
ಹ್ಞೂ ಹ್ಞೂ
ಅದರಲ್ಲಿ ಗೊಂಚಲದಲ್ಲಿ ತುದಿ ಕಾಯಿ ಒಂದು ಆರು ಮಾತ್ರ ಬರುತ್ತೆ, ಬೀಜಕ್ಕೆ ಮಾತ್ರ.
ಹ್ಞೂ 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 ಹ್ಞೂ
ಬಡ್ಡೆಯಲ್ಲಿರೋಂಥವು ಬರಲ್ಲ.
ಓ ಗಿಡಕ್ಕೆ ಅಂಟು ಅಂಟು ರೋಗ.
ಆಮೇಲೆ ರೋಗ ಇರಬಾರ್ದು. ಹೌದು, ಆಮೇಲೆ ಅಂಟು ರೋಗ ಇರಬಾರ್ದು.
ಹ್ಞೂ
ಗರಿಗಳೆಲ್ಲ ಬಾಗಿರಬೇಕು, ಸ್ಟ್ರೈಟ್ ಆಗಿರಬಾರ್ದು. ಹಾಂ, ಆ ಒಂದು ವರ್ಷಕ್ಕೆ ಆ ಹನ್ನೆರಡು ಗೊಂಚಲು ಬರೋಂಥ ಕೆಪಾಸಿಟಿ ಗೊತ್ತಾಗುತ್ತೆ.
ತೆಳಗಿರ್ಬೇಕು. ಹ್ಞೂ ಓ ಹೋ ಹೋ
ಅಂಥದ್ರಲ್ಲಿ ಸೆಲೆಕ್ಟೆಡ್ ಮಾಡ್ಕೋಬೇಕು ನಾವು.
ಸರಿ ಸರಿ.
ಆಮೇಲೆ ಬಡ್ಡೆ ಗಾತ್ರನೂ ಜಾಸ್ತಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ತೆಳುವಾಗಿತ್ತಪ್ಪ ಅಂದರೆ ಬ ಕಾಯಿ ಜಾಸ್ತಿ ಬರೋಲ್ಲ.
ಹ್ಞೂ
ಆ ಥರ ಒಂದು ಇದೆ ತೆಂಗಿನ ಗಿಡದಲ್ಲಿ
ಅಲ್ಲ, ಆಮೇಲೆ ಅದೇನು ಹಿಂಗೆ ಕಟ್ಟೋದು ಏನು
ಸರ್. ಅದು ವರ್ಷಕ್ಕೆ ನಾವು ಸಣ್ಣ ಗಿಡದಲ್ಲಿ
ಅಲ್ಲಿ ತೋರಿಸುತ್ತೆ. ಹ್ಞೂ ಕಟ್ ಮಾಡಿ.
ಹ್ಞೂ
ಇದು ನೋಡಿ, ಹಾಕಿದ್ದು ಒಂದು ಕಡಿಮೆ ಅಂದ್ರೂ ಈ ಚೀಪಿ ಗರಿ ಅಂತಾರೆ ಇದಕ್ಕೆಲ್ಲ.
ಈಗ ಇದು ಎಷ್ಟು ದಿನ ಆಯ್ತು ಹಾಕಿ?
ಇದು ನಮಗೆ ಎರಡು ವರ್ಷ ಆಯಿತು, ಎರಡು ವರ್ಷ.
ಎರಡು ವರ್ಷ. ಆದ್ರೆ ಬೆಳವಣಿಗೆ ಆಗಿಲ್ಲ.
ಹಾಂ, ಅಂದರೆ ಇದು ರೀಪ್ಲಾಂಟಿಂಗ್ ಸರ್, ಇದು
ಹ್ಞೂ ಓಕೆ.
ರೀಪ್ಲಾಂಟಿಂಗ್ ಮಾಡಿದ್ದು. ಇದು ನಾವು ಹಾಕಿ ಒಂದು ವರ್ಷಕ್ಕೆ ಈ ಥರ ಕಟ್ಟಬೇಕು ನಾವು.
ಹಾಂ ರೀ. ಹ್ಞೂ
ಈ ಥರ ಕಟ್ಟೋದ್ರಿಂದ ಬಡ್ಡೆ ಸೈಜ್ ಜಾಸ್ತಿ ಆಗುತ್ತೆ ನಮಗೆ.
ಓಕೆ.
ಮತ್ತೆ ಹದಿನೈದು ದಿವಸ ಬಿಚ್ಚಬೇಕು, ಮತ್ತೆ ಒಂದು ತಿಂಗಳು ಕಟ್ಟಬೇಕು.
ಹ್ಞೂ ಕಟ್ಟಬೇಕು. ಓಕೆ.
ಹಂಗಾದರೆ ಬಡ್ಡೆ ಸೈ ಗಾತ್ರವಾಗಿ ಬರುತ್ತೆ.
ಹ್ಞೂ ಹ್ಞೂ
ಅಂದರೆ ಗಿಡ ಜಾಸ್ತಿ ಎತ್ತರ ಬರಲಾರ್ದಂಗೆ ಗಿಡ್ಡದಾಗೇ ಕಾಯಿ ಬಿಡುತ್ತೆ, ಕಾಯಿ ಬರುತ್ತೆ.
ಕಾಯಿ ಬಿಡುತ್ತೆ. ಪ್ರತಿ ತಿಂಗಳಲ್ಲಿ ಹದಿನೈದು ದಿವ್ಸಕ್ಕೊಮ್ಮೆ ಕಟ್ಟಬೇಕು. ಹಾಂ,
ಬಿಚ್ಚಬೇಕು, ಒಂದು ತಿಂಗಳು ಕಟ್ಟಬೇಕು, ಹದಿನೈದು ದಿವಸ ಬಿಚ್ಚಬೇಕು ಬಿಚ್ಚಬೇಕು.
ಬಿಚ್ಚಬೇಕು. ಓಕೆ.
ಈ ಜನ ಏನು ಮಾಡ್ತಾರೆ, ಹಂಗೆ ಬಿಟ್ಬಿಡ್ತಾರೆ, ಅದು ಬಡ್ಡೆ ಬರೋಲ್ಲ, ಸಣ್ಣದಾಗಿ ಕಾಯಿ ಬರುತ್ತೆ.
ಹ್ಞೂ ಹಾಂ, ಹೌದು ಹೌದು ಹೌದು.
ಹಂಗಾಗಿ ಅದ್ರ ಬಗ್ಗೆ
ಒಟ್ಟು ಅದು ಕಟ್ಟೋದು ಬಿಚ್ಚೋದು ಮಾಡಿದರೆ ಬಡ್ಡಿ ಬರ್ತದೆ.
ಹ್ಞೂ
ಈಗ ಬಿಚ್ಚಿದ್ದೀವಿ ಮೊನ್ನೆ ಹದಿನೈದು ದಿವಸ ಆಯಿತು. ಈಗ ಈ ಗಿಡ ರೀಪ್ಲಾಂಟಿಂಗ್ ಸರ್, ಎರಡನೇ ಇದು ಒಂದು ವರ್ಷದಿದೆ, ಎರಡು ವರ್ಷದ ಅಲ್ಲಿದೆ ನೋಡ್ರಿ ಅಲ್ಲಿ.
ಹ್ಞೂ ಇದು ಒಂದು ವರ್ಷದ್ದು, ಅದು ಎರಡು ವರ್ಷದ್ದು ಅದು.
ಆ ಎರಡು ವರ್ಷ ಅಂದರೆ ಹೋಗಿತ್ತಲ್ಲ ಸಸಿ, ರೀಪ್ಲಾಂಟ್ ಮಾಡಿ.
ಹ್ಞೂ ಹ್ಞೂ
ಇಲ್ಲ.
ಇದು ಔಡ್ಲೇಲೆ ಅಂತೇಳಿ
ಹ್ಞೂ
ಹಾಂ
ಎಳ್ನೀರು ಕುಡಿಯೋಕ್ಕೆ ನ್ಯಾಚುರಲ್ ಸ್ಟ್ರಾ ಅಂತೇಳಿ. ಇದ್ರ ಮಧ್ಯದಲ್ಲಿ ಹೋಲ್ ಇರುತ್ತೆ,
ಹಾಂ ಹೌದು.
ಹ್ಞೂ
ನಾವು ನ್ಯಾಚುರಲ್ ಆಗಿ ಸ್ಟ್ರಾ ಮಾಡ್ಕೋಬೋದು.
ಹ್ಞೂ ಅದು
ಓಹೋ,
ಈ ಪೈಪ್ ಹಾಕೋ ಬದಲು ಪ್ಲಾಸ್ಟಿಕ್ ಬಳಸೋ ಬದಲು ಯಾವ ಕಡೆ ಆದರೂ ಬಳಸ್ಬೋದು ನಾವು
ಅದು ಯಾವ ಥರ ಇಡ್ಬೇಕು ಈಗ ಅದನ್ನ? ಹ್ಞೂ, ಎಳ್ನೀರಿದ್ದೆ ಈಗ.
ಎಳ್ನೀರು ಕುಡಿಯಾಕ.
ಎಳ್ನೀರು ಕುಡಿಯೋಕ್ಕೆ.
ಹ್ಞೂ ಓಕೆ. ಯಾವ್ದು ಔಡ್ಲಿ ಗಿಡ ಅನ್ರಿ ಇದು?
ಹೌದು,
ಔಡ್ಲಿ ಗಿಡ ನೋಡೋಣ. ಸ್ಟ್ರಾ ನ್ಯಾಚುರಲ್ ಆರ್ಗ್ಯಾನಿಕ್ ಸ್ಟ್ರಾ ಆದಂಗೆ ಆತಲ್ಲ, ನ್ಯಾಚುರಲ್ ಆಗಿ.
ಅಲ್ಲ ಅಲ್ಲ ಅಲ್ಲ.
ಆಗ ಈಗ
ಏರ್ ಇರ್ತದೆ, ಫುಲ್ ಫುಲ್ ಇರ್ತದೆ ನೀರು.
ಹ್ಞೂ
ಹ್ಞೂ
ಸ್ವಿಮ್ಮಿಂಗ್ ಮಾಡ್ಬೇಕಾದ್ರೆ ಹಾಕೊಂಡು ಹೋಗ್ಬಿಟ್ರೆ ಆಯ್ತು.
ತೋರ್ ಕುಡ್ರಿ. ಹ್ಞೂ
ಇದರಲ್ಲಿ ಆರುನೂರು ಎಮ್ ಎಲ್ ಸಿಗುತ್ತೆ ಇದರಲ್ಲಿ.
ಹ್ಞೂ ಇದರಲ್ಲಿ ಆರುನೂರು ಎಮ್ ಎಲ್ ಸಿಗುತ್ತೆ ರೀ. ಹ್ಞೂ
ಇದು ಕರೆಕ್ಟ್ ಮೆಜಾರಿಟಿಗೆ ಬಂದಿದ್ದು ಕಾಯಿ.
ಓಕೆ. ಹ್ಞೂ
ಮೊನ್ನೆ ಇದೇ ಸೈಜ್ ಕಾಯಿ ಕುಯ್ದಿದ್ದು ಮುನ್ನೂರ ಇಪ್ಪತ್ತು.
ಹಾಂ ಹಾಂ ರೀ.
ಸರಣ ಸರಣ ನಿಂಬೆಹಣ್ಣು ತಂದು ತಡಿ, ನಿಂಬೆಹಣ್ಣು ತಂದು ತಡಿ, ಹಾಕೊಳ್ಳಲ್ಲ.
ಹ್ಞೂ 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 ನಾವಲ್ಲ ಯಾಕೆ?
ಗಂಜಿ ಇರಲ್ಲ ಸರ್ ಇದರಲ್ಲಿ.
ರೈಟ್.
ರೈಟ್.
ಇಲ್ಲ ಹಾಕೊಂಡು
ಹಾಕು.
ಅಲ್ಲ ಅಲ್ಲ, ಸಬ್ಜಾ ಅಂತಾರೆ, ಸಬ್ಜಾ ಹಾಕೊಂಡು ಕುಡಿದ್ರೆ ನಿಮಗೆ ಭಾರಿ ಎಳ್ನೀರು.
ಹಾಂ ರೀ. ಎಳ್ನೀರಲ್ಲಿ ಸಬ್ಜಾ ಸಬ್ಜಾ ಹಾಕ್ಯಂಡು ಕುಡಿಬೇಕಲ್ರಿ? ಹೌದು ಹೌದು.
ಇದು ಎಳ್ನೀರಲ್ಲಿ ಇಲ್ಲಾಂದ್ರೆ ಎರಡು ಲೀಟ್ರ್ ವಾಟ್ರಲ್ಲಿ ಒಂದು ನಾಲ್ಕೈದು ದಿವಸ ಒಂದು ಐದು ಗ್ರಾಮ್ ಹತ್ತು ಗ್ರಾಮ್ ಎಳ್ನೀರು ಅದರಲ್ಲಿ ಸಬ್ಜಾ ಬೀಜ ಹಾಕ್ಕೊಂಡು ರಾತ್ರಿ ಹಾಕ್ಕೊಳ್ಳೋದು.
ಹ್ಞೂ ಹ್ಞೂ
ಬೆಳಗ್ಗೆ ಅನ್ನತ್ತಲೇ ಸಬ್ಬಕ್ಕಿ ಆದಂಗೆ ಆಗಿರುತ್ತೆ ಅದು.
ಹ್ಞೂ
ಅದು ನೀವು ಎರಡು ಮೂರು ದಿವಸ ಕುಡಿದ್ರೆ ಭಾರಿ ಕೋಲ್ಡ್ ಆಗುತ್ತೆ.
ಹ್ಞೂ.
ಕೆಲ್ಸ ಹೋಗ್ಬಿಡುತ್ತೆ.
ಫಸ್ಟ್ ಸೆಕೆಂಡ್ ಸ್ಟೇಜಲ್ಲೂ ಹೋಗೇ ಹೋಗುತ್ತೆ. ಆಮೇಲೆ ಇದು ಇನ್ನೊಂದು.